ಹಾಯ್, ಹಲೋ, ನಮಸ್ಕಾರ, ಹೇಗಿದ್ದೀರಾ? ನಾವೇನು ನೋಡ್ತಾ ಇದ್ದೀವಲ್ವಾ, ಈ ದೇವಸ್ಥಾನದ ನಂದಿ ವಿಗ್ರಹದ ಬಾಯಿಂದ ನಿರಂತರವಾಗಿ ನೀರು ಹರಿಯುತ್ತದೆ ಅಂದರೆ ನಂಬ್ತೀರಾ? ಹೌದು, ಈ ದೇವಸ್ಥಾನವನ್ನು ನಾವು ಬೆಂಗಳೂರಿನ ಮಲ್ಲೇಶ್ವರಂದಲ್ಲಿ ನೋಡ್ತೀವಿ. ಸುಮಾರು 400 ವರ್ಷದ ಹಳೆಯದಾದ ಈ ದೇವಸ್ಥಾನದಲ್ಲಿ ಶಿವಲಿಂಗದ ಮೇಲೆ ನಂದಿ ಇರೋದನ್ನು ನೋಡ್ಬೋದು. ಈ ದೇವಾಲಯದಲ್ಲಿನ ನಂದಿ ವಿಗ್ರಹದ ಬಾಯಿಂದ ನಿರಂತರವಾಗಿ ನೀರು ಯಾವಾಗಲೂ ಹರಿಯುತ್ತದೆ. ಈ ನೀರನ್ನು ನಮ್ಮ ಹಿಂದೂ ಧರ್ಮದಲ್ಲಿ ತೀರ್ಥ ಎಂದು ಹೇಳುತ್ತಾರೆ. ಎಲ್ಲ ದೇವಸ್ಥಾನದಲ್ಲಿ ಲಿಂಗದ ಮೇಲೆ ನಂದಿ ಇರುತ್ತದೆ, ಆದರೆ ಈ ದೇವಸ್ಥಾನದಲ್ಲಿ ಲಿಂಗದ ತಲೆ ಮೇಲೆ ನಂದಿ ಇರೋದನ್ನ ನೋಡಬಹುದು. ಇಲ್ಲಿನ ವಿಶೇಷತೆ ಏನೆಂದರೆ ಈ ನಂದಿ ವಿಗ್ರಹದ ಬಾಯಿಂದ ಹಾರಿ ಹೋದ ನೀರು ಶಿವಲಿಂಗದ ಮೇಲೆ ಅಭಿಷೇಕ ಮಾಡುತ್ತದೆ. ಈ ನಂದಿಯ ಬಾಯಿಂದ ಶಿವಲಿಂಗದ ಮೇಲೆ ಬಿದ್ದ ನೀರು ದೇವಾಲಯದಲ್ಲಿನ ಕಲ್ಯಾಣಿಯನ್ನು ಸೇರುತ್ತಿದೆಯಂತೆ. ಈ ಕಾರಣದಿಂದಾಗಿ ಈ ದೇವಾಲಯವನ್ನು ದಕ್ಷಿಣಮುಖ ನಂದಿ ತೀರ್ಥ ಕಲ್ಯಾಣ ಕ್ಷೇತ್ರವೆಂದು ಕರೆಯುತ್ತಾರೆ. ಇನ್ನೊಂದು ಆಶ್ಚರ್ಯಕರ ವಿಷಯವೇನೆಂದರೆ ಇಲ್ಲಿನ ನಂದಿ ವಿಗ್ರಹದ ಬಾಯಿಂದ ನೀರು ಎಲ್ಲಿಂದ ಹರಿದು ಬರುತ್ತೆ ಎನ್ನುವುದಕ್ಕೆ ಇಂದಿಗೂ ಕೂಡ ಕಂಡುಹಿಡಿಯಲು ಸಾಧ್ಯವಾಗಿಲ್ಲ. ಈ ವಿಷಯದ ಕುರಿತು ಸಾಕಷ್ಟು ಅಭಿಪ್ರಾಯಗಳು ಕೂಡ ಇವೆ. ಕೆಲವರು ಈ ದೇವಾಲಯದ ಕೆಳಗೆ ನೈಸರ್ಗಿಕ ಸಿಹಿ ನೀರಿರಬಹುದೆಂದು ಹೇಳುತ್ತಾರೆ. ಇನ್ನು ಕೆಲವರು ದೇವಾಲಯದ ಹತ್ತಿರವಿರುವ ಸ್ಯಾಂಕಿ ಟ್ಯಾಂಕಿನಿಂದ ನೀರು ಬರುತ್ತಿರಬಹುದು ಎಂದು ಹೇಳ್ತಾರೆ. ಆದರೆ ಸ್ಯಾಂಕಿ ಟ್ಯಾಂಕಿಯನ್ನು ನಿರ್ಮಿಸುವುದಕ್ಕೂ ಮೊದಲೇ ಇಲ್ಲಿ ದೇವಾಲಯವಿತ್ತು ಎಂದು ಹೇಳಲಾಗಿದೆ. ಸೊ ನಿಮಗೇನಾದರೂ ಈ ದೇವಸ್ಥಾನದ ಬಗ್ಗೆ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ವೆಲ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ಲಾಗಲ್ಲಿ ಸಿಗೋಣ. ಧನ್ಯವಾದಗಳು.